ನಮ್ಮ ಮಗಳ ಮನೆ ರೆಡಿ ಆಗೈತ್ರಿ, ನಿಮಗೆಲ್ಲ ಗೊತ್ತೈತಿ. ನಾವಿಲ್ಲ, ಹಿಂದಿನ ದಿನ ಕೊಡ್ತೇವಿ. ಅವ್ರವ್ರು ತವ್ರ ಮನೆಯವ್ರು ಕೊಡೋದು.
ತರ್ತಾರ. ಹಾಂ, ಬುತ್ತಿ ಕಟ್ಕೊಂಡು.
ಎಲ್ಲ ಬುತ್ತಿ ಕಟ್ಕೊಂಡು ಬಂದು ಅವತ್ತು ಜಗ್ಲಿಗೆ ಒಂದು ಮಾಲಿ, ಬಾಗ್ಲಿಗೆ ಒಂದು ಮಾಲಿ ತಗೊಂಡು ಬಂದು ಕೊಡ್ತೇವ್ರಿ.
ಸ್ನೇಹಿತರೆ, ಹೇಳದೆ ನಿಮ್ಗೆ ಏನಪ್ಪಾ ಅಂತಂದ್ರೆ ಅವಾಗ ಒಂದು ಕೆಲಸ ಆಪ್ಷನ್ ಅಂತ ಆದ್ರೆ ಸೊ ಇದಿಷ್ಟು ನೋಡ್ರಿ.
ಸಪೋರ್ಟ್ ಮಾಡ್ರಿ ಚಂದಂಗ ನೋಡ್ರಿ ನಮ್ಮ ಮಗಳಿಗೆ.
ಹಾಂ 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 ನೋಡ್ರಿ, ಕಡಲೆ ಹಿಟ್ಟಿನ ಜುಣಕ.
ಹಾಂ, ಇಷ್ಟ ನಾ ಬೇಡ್ಕೊಳ್ಳೋದು.
ಸೊ ನಮ್ಮೆಲ್ಲರ ಫೇವ್ರೇಟ್ ಇದೆ. ಬಿಸಿ ಬಿಸಿ ಚಪಾತಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ಅನ್ಬೋದು. ಬಿಸಿ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಏನು ಗೃಹ ಪ್ರವೇಶ ತಯಾರಿ ನಡೆದೈತಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಹೀಗಾಗಿ ಸ್ವಲ್ಪ ಬ್ಲಾಗ್ ಹಿಂದೊಂದು ಬರಾಕತ್ತಾವು. ಬಟ್ ಎಷ್ಟು ಸಾಧ್ಯ ಎಲ್ಲನೂ ವಿಡಿಯೋ ತೊಗೊಂಡಂತೂ ಇಡಾಕತ್ತೀನಿ. ಕ್ರಮೇಣವಾಗಿ ನಂಗೆ ಟೈಮ್ ಸಿಕ್ಕಾಗ ಏನೈತಿ ಎಲ್ಲನೂ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಮಾತ್ರ ಯಾವಾಗಲೂ ನನ್ನ ಜೊತೆಗಿರ್ರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಆಮೇಲೆ ಎಲ್ಲರೂ ಕಮೆಂಟ್ಸ್ ಕೂಡ ಹಾಕಿರಿ. ನಾವೊಂದು ಬ್ಲಾಗ್ ಒಳಗೆ ನಿಮ್ಗೆ ಫೋನ್ ನಂಬರ್ಸ್ ಎಲ್ಲ ಕಳ್ಸೀನಿ. ದಯವಿಟ್ಟು ಯಾರಿಗೆಲ್ಲ ಅನುಕೂಲ ಆಕೈತಿ, ಇಂಟ್ರೆಸ್ಟ್ ಯಾರಿಗೈತಿ, ಬರಾಕ್ ಇಷ್ಟ ಯಾರಿಗೈತಿ, ತಪ್ಪದ ನಮ್ಮ ಮನೆ ಓಪನಿಂಗಿಗೆ ಎಲ್ಲರೂ ಬರ್ರಿ. ಫೋನ್ ನಂಬರ್ಸ್ ಕೊಟ್ಟೀನಿ, ಕಾಲ್ ಮಾಡಿರಿ. ನಾನು ಕಂಪ್ಲೀಟ್ ಆದ ಅಡ್ರೆಸ್ ನೀವು ಕಾಲ್ ಮಾಡ್ದಾಗ ಕೊಡ್ತೀನಿ. ಮೊದಲ ಸಾರಿ ಕೇಳಿಬಿಡ್ತೀನಿ, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಆದ್ರಿಂದ ನನಗೆ ಅಲ್ಲಿ ಅಡ್ರೆಸ್ ಹಾಕೋಕ್ಕಾಗಿಲ್ಲ, ಅದಕ್ಕಾಗಿ ನಂಬರ್ ಕೊಟ್ಟೇನಿ. ದಯವಿಟ್ಟು ಕಾಲ್ ಮಾಡಿರಿ. ಕಾಲ್ ಮಾಡಿದ್ರೆ ಅಡ್ರೆಸ್ ಖಂಡಿತವಾಗ್ಲೂ ಕೊಡ್ತೀನಿ ನಿಮಗೆ. ನಮ್ಮನೆ ಮುಟ್ಟುವರೆಗೇನು ನಾನು ಏನೆಲ್ಲ ಸಾಧ್ಯ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತಲೂ ಹೇಳ್ತೀನಿ. ಅದಕ್ಕೋಸ್ಕರ ತಪ್ಪದ ಎಲ್ಲ ಸ್ನೇಹಿತರು ಬರ್ರಿ ಗೃಹ ಪ್ರವೇಶಕ್ಕಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಮತ್ತು ನಾನು ಆ ಬ್ಲಾಗ್ ಹಾಕಿದಾಗ ಮತ್ತು ಮನೆ ನೋಡಿ ಎಲ್ಲರೂ ಕೂಡ ಸಾಕಷ್ಟು ವಿಶಸ್ಸನ್ನು ಕಳಿಸಿರಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನೋಡಿ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಇನ್ನೂ ಹೆಚ್ಚಿನ ಖುಷಿ ಎಲ್ಲರೂ ಇನ್ನೂ ಇಲ್ಲಿಗೆ ಬಂದ್ರೆ ಇನ್ನೂ ಹೆಚ್ಚಿನ ಖುಷಿ ಆಗ್ತೈತಿ. ಮತ್ತು ಎಲ್ಲರಿಗೂ ಧನ್ಯವಾದ ನಿಮ್ಮೆಲ್ಲರ ಪ್ರೀತಿಗೆ. ತುಂಬಾ ಚಿಕ್ಕ ಒಂದು ಶಬ್ದ ಆಕೈತಿ ಧನ್ಯವಾದ ಅನ್ನೋದು, ಆದರೆ ಇದಕ್ಕಿಂತ ಹೆಚ್ಚಿನ ನಾನು ಏನು ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಧನ್ಯವಾದ ಅಂದ್ರೆ ಧನ್ಯವಾದ, ನನ್ನ ಮನಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಂದಿಷ್ಟು ಕಮೆಂಟ್ಸ್ ಬಂದಿತ್ತು, ಗೃಹ ಪ್ರವೇಶ ಅಥವಾ ಓಪನಿಂಗ್ ಅಂದ್ರೆ ಏನೆಲ್ಲ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಏನೆಲ್ಲ ಮಾಡಬೇಕಾಕೈತಿ ಅನ್ನೋದನ್ನು. ಯಾಕಂದ್ರೆ ಗೊತ್ತಿರ್ಲಾರ್ದವ್ರು ಇರ್ತಾರೆ, ಅಥವಾ ಇನ್ನು ನಂತರ ಗೃಹ ಪ್ರವೇಶ ಮಾಡೋರು ಇರ್ತಾರೆ, ಅವರೆಲ್ಲ ಕೇಳಿರ್ಬೋದು ಅಂದ್ಕೊಳ್ತೀನಿ. ಅದಕ್ಕೋಸ್ಕರ ನಾವೀಗ ಮಾಡಾಕತ್ತೀವಲ್ಲ, ಸೊ ಏನೇನು ಮಾಡ್ಬೇಕಾಕೈತಿ, ಪದ್ಧತಿ ಪ್ರಕಾರ ಏನೇನು ಮಾಡ್ಬೇಕಾಕೈತಿ ಅನ್ನೋದನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಈಗೇನೈತಿ, ಅವ್ವ ಬಂದಾಳು. ಸೊ ಅವ್ವನ ಮುಖಾಂತರ ನನಗೂ ಗೊತ್ತಿರ್ಕಿನ ಇನ್ನೂ ಹೆಚ್ಚಿಂದ ಅವ್ರಿಗೆ ಗೊತ್ತಿರ್ತೈತಿ. ಅದಕ್ಕೋಸ್ಕರ ಅವ್ರಿಗೇನ ಕೇಳ್ಬಿಡ್ತೀನಿ, ಏನೆಲ್ಲ ಮಾಡ್ಬೇಕಾಗ್ತೈತಿ ಒಂದು ಗೃಹ ಪ್ರವೇಶ ನಾವು ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಏನೆಲ್ಲ ಮಾಡ್ಬೇಕಾಕೈತಿ, ಸ್ಟೆಪ್ ಬೈ ಸ್ಟೆಪ್ ಏನೆಲ್ಲ ಮುಖ್ಯ ಇರ್ತೈತಿ, ಅದನ್ನು ನಾನು ಪದ್ಧತಿ ಅವ್ರ ಬಾಯಲ್ಲೇನ ಕೇಳ್ಬಿಡ್ತೀನಿ. ಸೊ ಅವನ್ನ ಮಾತಾಡ್ಸೋಣಂತ ನಾನು ಕೆಲವೊಂದು ಕೆಲಸ ಒಪ್ಪಿಸೇನೆ ಅವರಿಗೆ. ಅದನ್ನು ಅವ್ರು ಹೇಳ್ತಾರೆ ಏನು ಕೆಲಸ ಒಪ್ಪಿಸೇನ ಅಂತ ಹೇಳಿ. ಯಾಕಂದ್ರೆ ಅದನ್ನು ಅವರ ಮಾಡಿದ್ರನ ಶ್ರೇಷ್ಠ, ಮತ್ತು ಅದ್ರದ್ದು ನನಗೆ ಪುಣ್ಯ ಇನ್ನೂ ಹೆಚ್ಚು ಬರ್ತೈತೆ ಅಂತ ಹೇಳಿ. ಅದಕ್ಕೆ ನೀನ ಮಾಡಂತ ಒಪ್ಪಿಸ್ಬಿಟ್ಟೇನಿ ಈಗ.
ನಮಸ್ಕಾರ ರೀ.
ನೋಡ್ರಿ, ಅವ್ವ ಬಂದಾಳ.
ಹಾಂ, ನಮ್ಮ ಮಗಳ ಮನೆ ರೆಡಿ ಆಗೈತ್ರಿ, ನಿಮಗೆಲ್ಲ ಗೊತ್ತೈತಿ.
ಹ್ಞೂ
ಮತ್ತು ಬಾಗಿಲು ಬುತ್ತಿ ಕೊಡ್ಬೇಕು. ಒಬ್ಬರು ಸ್ಲ್ಯಾಬ್ ಹಾಕುವಾಗ ಕೊಡ್ತಾರ, ಒಬ್ಬರು ಬಾಗ್ಲ ಕುಂದ್ರಸೋವಾಗ ಕೊಡ್ತಾರ. ನಾವಿಲ್ಲ, ಹಿಂದಿನ ದಿನ ಕೊಡ್ತೇವಿ.
ಅಂದ್ರೆ ಓಪ್ನಿಂಗ್ ಹಿಂದಿನ ದಿವ್ಸ ತರಾಕತ್ತಾರ್ರಿ ಅವ್ರು.
ಹಾಂ, ಓಪ್ನಿಂಗ್ ಹಿಂದಿನ ದಿನ ತರ್ತೇವಿ.
ಹೆಣ್ಮಕ್ಳ ಮನೆಗೆ ಅಷ್ಟೇ ಇರ್ತೈತೇನ ಅದು ಬಾಗಲ್ ಬುತ್ತಿ ಕೊಡೋದು?
ಹೆಣ್ಮಕ್ಳ ಮನೆಗೆ ಅಷ್ಟೆ ಅಷ್ಟೆ, ಅವ್ರವ್ರು ತವ್ರ ಮನೆಯವ್ರು ಕೊಡೋದು.
ಹಾಂ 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 ತರ್ತಾರೆ.
ಹ್ಞೂ, ತರ್ತಾರ.
ಹಾಂ, ಗಂಡು ಮಕ್ಳಿಗೆ, ಗಂಡು ಮಕ್ಳು ಅಂದ್ರೆ ಅವ್ರವ್ರ ನಿಮ್ಮ ಸೊಸ್ತ್ಯಾರ ತವ್ರ ಮನೆಯವ್ರು ತರ್ತಾರೆ ನೀವು ಕಟ್ಟುವಾಗ ಹಂಗೆ.
ತರ್ತಾರ. ಹಾಂ ಹಾಂ, ತರ್ತಾರ.
ಹಾಂ.
ಬಾಗ್ಲಿಗೆ ಒಂದು ಮಾಲಿ, ಕಾಯಿ, ಒಂದು ಡಜನ್ ಹಣ್ಣು, ಏನಾರ ಒಂದು ಸ್ಟೀಲಿನ ಬಿಂದಿಗೆರಾಗಲಿ, ಏನಾರ ಒಂದು ಚರಿಗೆರಾಗಲಿ, ಏನಾರ ಆಗಲಿ, ಹಾಂ, ತೊಗೊಂಡು ಅಡ್ಗಿನ ಮಾಡಿಕೊಂಡು ನಮ್ಮ ನೀಗದಷ್ಟು ಅಡ್ಗೆ ಸಿಮಿ 5 ಥರದ ಚಪಾತಿ, ರೊಟ್ಟಿ, ಸಿಮಿ ಎಲ್ಲ ಮಾಡ್ಕೊಂಡು, ಮೊಸರು ಅನ್ನ ಮಾಡಿಕೊಂಡು ಎಲ್ಲ ಬುತ್ತಿ ಕಟ್ಕೊಂಡು ಬಂದು ಅವತ್ತು ಜಗ್ಲಿಗೆ ಒಂದು ಮಾಲಿ, ಬಾಗ್ಲಿಗೆ ಒಂದು ಮಾಲಿ ತೊಗೊಂಡು ಬಂದು ಕೊಡ್ತೇವ್ರಿ.
ಹ್ಞೂ ಕಳಶ ಒಟ್ಟು. ಬುತ್ತಿ ಕಟ್ಕೊಂಡು ಪೂಜೆ ಮಾಡಿ ಅದನ್ನು ನೀವು ತಂದಿದ್ದ ನೈವೇದ್ಯ ಮಾಡಿ,
ಹಾಂ, ಪೂಜೆ ಮಾಡಿ, ಬಾಗ್ಲ ಪೂಜೆ ಮಾಡಿ, ಜಗಲಿ ಪೂಜೆ ಮಾಡಿ, ನೈವೇದ್ಯ ಮಾಡಿ ಕೊಟ್ಟು ಅಲ್ಲೇ ಒಂದು 5 ಮನೆ ಹಂಚ್ತಾರೆ.
ಹಾಂ, ಬುತ್ತಿ ಹಂಚಿ ಎಲ್ಲರೂ ಸೇರಿ ಊಟ ಮಾಡ್ತಾರೆ.
ಆಮೇಲೆ ಹಾಂ, ಎಲ್ಲರೂ ಸೇರಿ ಊಟ ಮಾಡ್ತೇವೆ.
ಇದು ನೋಡ್ರಿ ಬಾಗಲ್ ಬುತ್ತಿ ಪದ್ಧತಿ ಇದು.
ಹಾಂ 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 ಹಾಂ
ಹೆಣ್ಮಕ್ಳ ಮನೆ ಕಟ್ಟಿದ್ರೆ ತವ್ರ ಮನೆಯವ್ರು ತರೋ ಅಂತ ಒಂದು ಪದ್ಧತಿ. ಅದನ್ನು ಹೇಳಿದ್ರು ಅವರೇ ಹೇಳಿದ್ರು. ಈಗ ಬಾಗಿಲ ಕುಂದರ್ಸುವಾಗಾದ್ರೂ ತರ್ಬೋದು, ಸ್ಲ್ಯಾಪ್ ಹಾಕುವಾಗಾದ್ರೂ ತರ್ಬೋದು.
ಹಾಂ
ಒಟ್ಟು ಓಪ್ನಿಂಗ್ಗಿಂತ ಮುಂಚೆ ಅವ್ರಿಗೆ ಯಾವಾಗ ಆಕೈತೆ ಅನುಕೂಲ ಒಂದು ದಿವ್ಸ ತರ್ಬೋದು.
ಹಾಂ ಹಾಂ, ತರ್ಬೋದು. ಅವರು ಹೆಚ್ಚಿಂದ ಇತ್ತಂದ್ರೆ ಬಂಗಾರನೂ ತರ್ಬೋದು, ಏನೋ ಬೆಳ್ಳಿನೂ ತರ್ಬೋದು.
ಹಾಂ, ಅವ್ರವ್ರ ಇಷ್ಟ, ಉಡುಗೊರೆ. ಹಾಂ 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 ಹಾಂ
ಅವರು ಉಡುಗೊರೆ ಇದ ಅಂತಿಲ್ಲ, ಸೀರೆ ಎಲ್ಲ ತರ್ಬೋದು.
ಅದಾದ್ಮೇಲೆ ಇದು ಮನೆಯೆಲ್ಲ ಮುಗಿತೈತಿ. ಈಗ ಓಪ್ನಿಂಗ್ ಮಾಡ್ಬೇಕು ನಾವು. ಸೊ ಅದಕ್ಕಿಂತ ಮುಂಚೆ ಏನೆಲ್ಲ ಮಾಡ್ಬೇಕು? ನಮ್ಮ ಮನೆ ಕಂಪ್ಲೀಟ್ ಆದಮೇಲೆ ಏನೆಲ್ಲ ಮಾಡೋದಿರ್ತೈತಿ?
ಏನೆಲ್ಲ ಮಾಡ್ಬೇಕಂದ್ರೆ ನಮ್ಮ ದೇವ್ರು ಯಾವ ಇರ್ತಾವು, ಮನೆ ದೇವರು, ಅವಕ್ಕೆಲ್ಲ ಅಭಿಷೇಕ ಮಾಡಿಸ್ಬೇಕು.
ಹ್ಞೂ
ಮತ್ತು ನಮ್ಮ ಸುತ್ತಲೂ ಓಣ್ಯಾಗ ಯಾವ ದೇವ್ರು ಇರ್ತಾವು ಅವನ್ನೆಲ್ಲ ಅಭಿಷೇಕ ಮಾಡಿಸ್ಬೇಕು, ಹಣ್ಣು ಕಾಯಿ ಮಾಡಿಸ್ಬೇಕು. ಆಮೇಲೆ ಗೃಹ ಪ್ರವೇಶದ್ದು ಚಾಲು ಮಾಡಬೇಕು.
ತಯಾರಿ.
ಮನ್ಯಾಗೆ ಓಪ್ನಿಂಗು, ಇದು ಪೂಜೆ, ಹೋಮ ಗೀಮ ಮಾಡಬೇಕು.
ಹ್ಞೂ
5 ಮಂದಿ ಜೋಗಮ್ಗಳು, 5 ಮಂದಿ ಮುತ್ತೈದೆಯರು, ಅಂಬಲಿ ಕಡುಬು ಎಲ್ಲ ಅಲ್ಲಿ ಅಡ್ಗೆ ಮಾಡೋರು ಇದ್ರು. ಇಲ್ಲಿ ನಾವು ಎಡೆ ಪುರ್ತೇಕಿ ಇವನ್ನೆಲ್ಲ ಮಾಡಬೇಕು. ಜೋಗಮ್ಗಳಿಗೆ ಮುತ್ತೈದರಿಗೆ ಮನ್ಯಾಗ ಎಡೆ ಮಾಡಿ ಎಲ್ಲ ಉಣಿಸಿ ತಿನ್ನಿಸಿ ಅವ್ರನ್ನ ಕಳಿಸಿಂದ ಆಮೇಲೆ ಮಂದಿಗೆ ಊಟ ಚಾಲು ಮಾಡಬೇಕು.
ಇದು ಸಿಂಪಲ್ ಆದ ಒಂದು ಗೃಹ ಪ್ರವೇಶ.
ಗೃಹ ಪ್ರವೇಶ.
ಇದ್ರ ಜೊತೆಗೆ ಏನಿರ್ತೈತಿ, ಆಕಳ ತೊಗೊಂಡು ಬರೋದು ಇರ್ತೈತಿ, ಆಕಳ ಹೋಗ್ಸೋದು ಅಂತಾರಲ್ಲ.
ಹಾಂ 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 ಆಕಳ ಫಸ್ಟ್ ಆಕಳ ಹೋಗ್ಸೋದಿರ್ತೈತಿ.
ಹಾಂ,
ಫಸ್ಟ್ ಆಕಳ ತಂದು ಹೋಗ್ಸೋದಿರ್ತೈತಿ.
ಮನೆಯೆಲ್ಲ ಅಡ್ಡಾಡಿಸ್ಬೇಕು.
ಹಾಂ, ಮನೆಯೆಲ್ಲ ಅಡ್ಡಾಡಿಸ್ಬೇಕು.
ಹಾಂ, ಆಮೇಲೆ ಏನೈತಿ, ಗಂಗೆ ಪೂಜೆ ಇರ್ತೈತಿ.
ಹಾಂ. ಗಂಗೆ ಪೂಜೆ, ಗಣಹೋಮ ಅವೆಲ್ಲ ಮಾಡ್ಸಕ್ಕೆ ಹಚ್ಚಿದ್ರೆ ಅವರೆಲ್ಲ ಮಾಡಿಕೊಡ್ತಾರೆ ನಮ್ಗೆ.
ಹಾಂ, ಮಾಡ್ತಾರೆ.
ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಕೊಡ್ತಾರೆ ಅವ್ರು ನಮ್ಗೆ.
ಈಗ ಭಟ್ರನ್ನ ಕರೆಸ್ಬೇಕನ್ನೋ ಶಕ್ತಿ ಇದ್ದವ್ರು ಕರೆಸ್ತಾರ, ಇಲ್ದವ್ರಿಗೆ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಈಗ ಸಿಂಪಲ್ಲಾಗಿ ಮಾಡೋರು ಏನು ಮಾಡಬೇಕಪ್ಪ ಅಂದ್ರೆ ಕಂಪಲ್ಸರಿಯಾಗಿ ಆಕಳ ತರಿಸ್ಬೇಕು, ಗಂಗೆ ಪೂಜೆ ಮಾಡಬೇಕು, ಹಾಲು ಉಕ್ಕಿಸ್ಬೇಕು.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ 5 ಮಂದಿ ಮುತ್ತೈದರ, 5 ಮಂದಿ ಜೋಗಮ್ಮವ್ರನ್ನ ಮಾಡಬೇಕು.
5 ಮಂದಿ ಜೋಗಮ್ಮಗಳು ಕರೆದು ಅವ್ರ ಮನ್ಯಾಗ ಯಾರು ಓಣ್ಯಾಗ ಯಾರು ದೊಡ್ಡವ್ರು ಇರ್ತಾರ ಅವ್ರನ್ನ ಕರೆದು ಪೂಜೆ ಮಾಡಿಸಿ ಇಷ್ಟು ಮಾಡಿದ್ರು ನಡಿತೈತಿ ನಡಿತೈತಿ ನಡಿತೈತಿ.
ಹ್ಞೂ, ನಡೀತೈತಿ. ಅವ್ರಿಗಷ್ಟು ಊಟ ಮಾಡಿಸ್ಬಿಟ್ರೆ ನಡೀತೈತಿ ಸಿಂಪಲ್ಲಾಗಿ.
ಹುಡುಗರಿಗೆ ಅವ್ರಿಗೆ ಓಣ್ಯಾಗ ಒಂದು 10-12 ಮಂದಿ ಊಟ ಮಾಡಿಸಿದ್ರೆ ನಡಿತೈತಿ.
ಹಾಂ,
ನಮಗೆ ಹೆಂಗೆ ನೀಗ್ತೈತಿ ಹಂಗೆ.
ಮನ್ಯಾಗ ಏನೈತಿ, ಜಗಲಿ ಮ್ಯಾಗ ಲಕ್ಷ್ಮೀ ಪೂಜೆ ಮಾಡಿಸ್ಬೇಕು.
ಹಾಂ, ಲಕ್ಷ್ಮೀ ಪೂಜೆ ಮಾಡಿಸ್ಬೇಕು, ಅವತ್ತು ಅಂಬ್ಲಿ ಮಾಡಬೇಕು, ನಡಿತೈತಿ.
ಹಾಂ, ಹ್ಞೂ, ನೋಡ್ರಿ ಸ್ನೇಹಿತರೆ, ಸಿಂಪಲ್ಲಾಗೆ ನೀವು ಮಾಡಬೇಕು ಅಂತಂದರೆ ನಿಮ್ಮ ಮನೆ ದೇವರಿಗೆ ಮತ್ತು ನೀವು ಇರುವಂಥ ಏರಿಯಾದೊಳಗೆ ಸುತ್ತಮುತ್ತಲ ಯಾವ ದೇವಸ್ಥಾನ ಇರ್ತಾವಲ್ಲ, ನಿಮಗೆ ನೀಗಿದಂಥ ಭಕ್ತಿನ ನಾವು ತೋರಿಸಿ ಹನಕಾಯಿ ಮಾಡಿಸ್ಕೊಂಬರ್ಬೇಕು ಮೊದಲ.
ಹಾಂ. ಹ್ಞೂ
ಅದಾದ ನಂತರ ನಮ್ಮ ಗೃಹ ಪ್ರವೇಶದ ಏನು ಪ್ರಿಪ್ರೇಷನ್ ಇರ್ತೈತಿ ಅದನ್ನು ಮಾಡ್ಕೋಬೇಕು.
ಹ್ಞೂ
ಅದ್ರೊಳಗೆ ಮುಖ್ಯವಾಗಿ ನಮ್ಮ ದೇವ್ರ ಜಗಲಿ ಮ್ಯಾಗ ಏನೈತಿ, ಲಕ್ಷ್ಮೀ ಪೂಜೆ ಮಾಡಬೇಕು.
ಹ್ಞೂ
ಲಕ್ಷ್ಮೀ ಪೂಜೆ ಮಾಡಿಕೊಂಡು ಅವತ್ತೇನೈತಿ, ಬ್ಯಾಳಿಗೆ ಹಾಕಿ ಕರಿಗೆಡುವು, ಅಂಬ್ಲಿ ಇವು ಮುಖ್ಯವಾಗಿ 2 ಪದಾರ್ಥ ಅಂತೂ ಮುಖ್ಯವಾಗಿ ಮಾಡಲೇಬೇಕು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಗಂಗೆ ಪೂಜೆ ಮಾಡಿ ಆಕಳ ತೊಗೊಂಡು ಬರಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಜೋಗಮ್ಮರ್ದು ಪಡ್ಲಿಗೆ ತುಂಬಿಸ್ಬೇಕು, ಮುತ್ತೈದರಿಗೆ ಉಡಿ ತುಂಬಬೇಕು.
ಹ್ಞೂ ಹ್ಞೂ
ಅವ್ರ 10 ಜನದ ಊಟ ಆದ ನಂತರ ಉಳ್ದವ್ರ ಮನೆಯವರು ಊಟ ಮಾಡಬೇಕು.
ಹ್ಞೂ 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 ಅದು ಗೃಹ ಪ್ರವೇಶ ಫಸ್ಟ್ ಹಾಲು ಉಗ್ಸೋದು.
ಇಷ್ಟಾದ್ರೆ ಸಿಂಪಲ್ ಆದ ಗೃಹ ಪ್ರವೇಶನು. ಹಾಲು ಉಕ್ಕಿಸ್ಬೇಕು. ಆಮೇಲೆ ಮೇನ್ ಅಂದ್ರೆ ಹಾಲು ಉಕ್ಕಿಸ್ಬೇಕು, ಹಾಲು ಉಕ್ಕಿಸ್ಬೇಕು.
ಹಾಂ
ಇದಿಷ್ಟು ಮೇನ್ ಅಂದ್ರೆ ಸಿಂಪಲ್ ಆದ ಒಂದು ಗೃಹ ಪ್ರವೇಶ.
ಹಾಂ
ನಮ್ಗೆ ಹೋಮ ಹವನ ಮಾಡ್ಸೋಕೆ ಆಗಂಗಿಲ್ಲ ಸದ್ಯಕ್ಕೆ ಅನ್ನೋರು ಇಷ್ಟು ಮಾಡಿ ಕೂಡ ನೀವು ಮನೆಗೆ ಶಿಫ್ಟ್ ಆಗ್ಬೋದು. ಇಲ್ಲಪ್ಪ ಮತ್ತು ನಮ್ಗೆ ಹವನ ಎಲ್ಲ ಮಾಡಿಸ್ಬೇಕು ಹೋಮ ಅಂದ್ರೆ ಅದು ಭಟ್ರು ಹೇಳ್ತಾರೆ, ಅದ್ರ ಪ್ರಕಾರ ನೀವು ಹಿಂದಿನ ದಿವ್ಸನೂ ಒಂದಿಷ್ಟು ಹೋಮಗಳಿರ್ತಾವೆ, ಓಪ್ನಿಂಗ್ ದಿವ್ಸನೂ ಒಂದಿಷ್ಟು ಹೋಮಗಳಿರ್ತಾವೆ, ಅದನ್ನೆಲ್ಲ ಮಾಡ್ಕೊಂಡು ಅದ್ರ ಜೊತೆಗೆ ಈಗ ಮೊದಲೆಲ್ಲ ಎಲ್ಲ ಏನು ಹೇಳೋದಿಲ್ಲ ಅದನ್ನು ಕೂಡ ಮಾಡೋದಿರ್ತೈತಿ. ಅದ ಇಂಪಾರ್ಟೆಂಟ್ ಮೇನ್, ಅದನ್ನು ಕೂಡ ಮಾಡೋದಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಹೌದಲ್ಲ? ಇದ್ರ ಜೊತೆಗೆ ನಿಮ್ಗೆ ಏನೆಲ್ಲ ಊಟಕ್ಕೆ ಎಷ್ಟು ಜನಕ್ಕೆ ಹಾಕಿಸೋಕೆ ಸಾಧ್ಯ ಅಷ್ಟು ಜನಕ್ಕೆ ಊಟದ ಅರೇಂಜ್ಮೆಂಟು ಮಾಡಿಸ್ಬೋದು.
ಹ್ಞೂ ಅಷ್ಟು.
ನಿಮಗೆ ಇಷ್ಟವಾದ ಮೆನುನು ಸೆಟ್ ಮಾಡ್ಕೋಬೋದು.
ಹಾಂ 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 ಹಾಂ.
ಅದ್ರ ಜೊತೆಗೆ ಬಂದಂಥವ್ರಿಗೆ ಅರ್ಶಿನ ಕುಂಕುಮ ಒಂದು ಬ್ಲೌಸ್ ಪೀಸ್ ಅಂತ ಇರ್ತೈತಿ, ಅದಂತೂ ಮಾಡಲೇಬೇಕಾಕೈತಿ ಪದ್ಧತಿ ಪ್ರಕಾರ.
ಆದಷ್ಟು 10 ಮಂದಿ ಕೈ ಮೇಲೆ ನೀರು ಹಾಕಿದಷ್ಟು ಚಲೋ ಹೊಸ ಮನ್ಯಾಗ.
ಹಾಂ, ಅನ್ನ ಪ್ರಸಾದ ಮಾಡ್ಸಿರ್ ಚಲೋ ಅಂತ ಹೇಳ್ತಾರೆ, ಊಟಕ್ಕೆ ಹಾಕ್ಸಿರ್ ಚಲೋ ಚಲೋ.
ಹಾಂ, ಹೊಸ ಮನ್ಯಾಗ ಎಲ್ಲಾರು ಕುಂತು ಊಟ ಮಾಡಿದ್ರೆ ಚಲೋ. ಹ್ಞೂ
ಇನ್ನೂ ಹೆಚ್ಚು ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚು ಕೂಡ ಮಾಡ್ಬೋದು, ಎಲ್ಲರನ್ನೂ ಕರೆಸಿ ಗ್ರ್ಯಾಂಡಾಗಿ ಕೂಡ ಮಾಡ್ಬೋದು.
ಹ್ಞೂ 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 ಹ್ಞೂ
ಬಂದವರಿಗೆ ಅರ್ಶಿನ ಕುಂಕುಮ ಜೊತೆಗೆ ಬ್ಲೌಸ್ ಪೀಸ್ ಕೊಡೋದು ನಮ್ಮ ಹಿಂದೂ ಸಂಪ್ರದಾಯ, ಅದನ್ನಂತೂ ಕೊಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಇಷ್ಟಾದ್ರೆ ಒಂದು ಗೃಹ ಪ್ರವೇಶ ಮುಗ್ದಂಗೆ ಆಗ್ತೈತಿ.
ಹ್ಞೂ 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 ಹ್ಞೂ
ಹೌದಾ?
ನೋಡ್ರಿ ಸ್ನೇಹಿತರೆ, ಇಷ್ಟ ಇರ್ತೈತಿ. ಇದಾದ ನಂತರ ಉಳ್ದಿದ್ದು ನಿಮ್ಮ ಇಷ್ಟ. ನೀವು ಗ್ರ್ಯಾಂಡ್ ಮಾಡ್ತಿರೋ, ಸಿಂಪಲ್ ಮಾಡ್ಕೋತಿರೋ, ನಮ್ಮ ನಮ್ಮ ಶಕ್ತಿ, ನಮ್ಮ ಬಜೆಟ್ ಮೇಲೆ ಇರ್ತೈತಿ, ನಮ್ಮ ಶಕ್ತಿ ಮೇಲೆ ಇರ್ತೈತಿ. ಸೊ ಆ ಪ್ರಕಾರ ನೀವು ಮಾಡ್ಕೊಳ್ಬಹುದು, ಹೌದಲ್ಲ?
ಮಾಡ್ತೇವೆ ಅಂದರ್ಗೆ ದೇವ್ರು ದೌಡ್ ಶಕ್ತಿ ಕೊಡಂಗಿಲ್ಲ. ನಿಗ್ರ ಗಿರಿ ಪರೀಕ್ಷೆ ಜಾಸ್ತಿ.
ಪರೀಕ್ಷೆ ಜಾಸ್ತಿ ಇರ್ತಾವ. ಜಾಸ್ತಿ ಇರ್ತಾವ.
ಆದ್ರೂ ಎಲ್ಲ ಮಾಡಿಸ್ಕೊಂತಾರ.
ಮಾಡಿಸ್ಕೋತಾರ.
ಆದ್ರೂ ತೊಂದ್ರಿ ಬಾಳ ಮಾಡ್ತಾರ.
ಹೌದು, ತಯಾರಿ ಮಾಡ್ತಾರ ಇಲ್ಲ ಅನ್ನೋದೊಂದು ಪರೀಕ್ಷೆ ಇರ್ತೈತಿ ಅಷ್ಟೇ. ಮನಸ್ಸರ ಮಾಡ್ತಾರ ಇಲ್ಲೋ, ಪ್ರಯತ್ನರ ಪಡ್ತಾರ ಇಲ್ಲೋ ಅನ್ನೋದೊಂದು ಪರೀಕ್ಷೆ ಇರ್ತೈತಿ. ನಾವು ನಮಗೆ ಎಷ್ಟು ಸಾಧ್ಯ ಅಷ್ಟೆಲ್ಲ ಮಾಡುವಂಥ ಪ್ರಯತ್ನ ನಾವು ಮಾಡಬೇಕು. ದೇವ್ರು ಅದಕ್ಕೆ ಅನುಕೂಲ ಮಾಡಿ ಕೊಟ್ಟ ಕೊಡ್ತಾನೆ. ಇದು ನಮ್ಮ ಮಮ್ಮಿಯವ್ರು ನಮಗೆ ಯಾವಾಗಲೂ ಹೇಳ್ಕೊಂಡು ಬಂದಂಥದ್ದು. ನಿಮ್ಮ ಪ್ರಯತ್ನದೊಳಗೆ ನೀವು ಇರ್ರಿ, ದೇವರೆಲ್ಲ ಏನು ಮಾಡಿಸ್ಕೋಬೇಕು ಅದು ಮಾಡಿಸ್ಕೊಂಡ ಮಾಡಿಸ್ಕೊತಾನ ಅಂತ ಹೇಳ್ತಾರ ಅವ್ರು. ಸೊ ಅದೇ ರೀತಿ ಇರ್ತೈತಿ.
ಕಾಲ್ ಇಡ್ಬೇಕು.
ಅದೇ ರೀತಿ. ಸೊ ಈಗ ನಿನಗೇನು ಕೆಲಸ ಒಪ್ಸಿದೆ, ನಾನು ನಿನಗೊಂದು ಕೆಲಸ ಒಪ್ಸಿದೆ.
ಕರೆಯಮ್ಮಗ.
ಸೊ ಸ್ನೇಹಿತರೆ ಹೇಳದೆ ನಿಮ್ಗೆ ಏನಪ್ಪಾ ಅಂತಂದ್ರೆ ಅವಾಗ ಒಂದು ಕೆಲಸ ಒಪ್ಸಿನಂತ. ಅದಕ್ಕಿಂತ ಮುಂಚೆನೂ ಹೇಳಿದೆ, ನಾವು ಮೊದಲಿಗೆ ನಮ್ಮ ಮನೆ ದೇವರು, ಇಷ್ಟ ದೇವ್ರ ಜೊತೆಗೆ ನಾವಿರುವಂಥ ಸ್ಥಳದೊಳಗೆ ಸ್ಥಾನ ದೇವರು ಅಂತ ಕರೀತಾರೆ. ನಾವಿದ್ದಂಥ ಏರಿಯಾ ಒಳಗೆ ನಮ್ಮ ಸುತ್ತಮುತ್ತಲ ಯಾವ ದೇವ್ರು ಇರ್ತಾರಲ್ಲ ಎಲ್ಲರಿಗೂ ನಾವು ಕೂಡ ಏನು ಮಾಡ್ಬೇಕದನ್ನ ಪದ್ಧತಿ ಮಾಡ್ಬೇಕಂತ ಹೇಳಿ. ಸೊ ಅವಾಗೂ ಅದನ್ನು ನಾನು ವಹಿಸೇನಿ. ನಮ್ಮ ಏರಿಯಾ ಒಳಗೆ ತುಳಜಾಭವಾನಿ, ಕರೆಮ್ಮ, ಕೊರಮ್ಮ, ದುರ್ಗಾದೇವಿ, ಬನ್ನಿ ಮಾಕಾಳಿ, ಹಾಗೆ ಮನೆ ಹತ್ರನ ವಿಠಲ್ ರುಕ್ಮಿಣಿ ದೇವಸ್ಥಾನ ಐತಿ. ಇಷ್ಟು ದೇವ್ರು ಅದಾರ ಇಲ್ಲೇ. ಅದಕ್ಕೆ ನಾನು ಅವಾಗ ಏನು ಮಾಡೀನಿ, ದೇವ್ರ ಸೀರೆ ತೊಗೊಂಡು ಬಂದಿದ್ದೆ ಶಾಪಿಂಗಲ್ಲಿ, ನೀವು ನೋಡಿರಿ. ಮೊದಲಿಗೆ ದೇವ್ರ ಸೀರೆನ ಪರ್ಚೇಸ್ ಮಾಡಿದ್ದೆ ನಾನು. ಅದಕ್ಕೋಸ್ಕರ 5 ಸೀರೆಗಳನ್ನು ಕೊಟ್ಟೀನಿ, ದೇವ್ರ ಸೀರೆಗಳನ್ನು ಕೊಟ್ಟೀನಿ. ಒಂದು ತುಳಜಾಭವಾನಿಗೆ, ಆಮೇಲೆ ಕರೆಮ್ಮ ಕೊರಮ್ಮಗ 2, ದುರ್ಗಾದೇವಿಗೊಂದು, 4 ಅದುವು, ಬನ್ನಿ ಮಕ್ಕಳಿಗೆ 1. ಸೊ 5 ಸೀರೆಗಳನ್ನು ತಂದಿದ್ದೆ ನಾನು, ಹಸಿರು ಸೀರೆಗಳನ್ನು ನೋಡ್ರಿ ಕೊಟ್ಟೀನಿ. ಇದ್ರ ಜೊತೆಗೆ ದುಡ್ಡು ಕೊಟ್ಟೀನಿ. ಏನಪ್ಪಾ ಅಂತಂದ್ರೆ ಅಭಿಷೇಕ ಮಾಡಿಸ್ಲಿಕ್ಕೆ, ಪೂಜೆ ಏನು ಮಾಡ್ತಿರ್ತಾರಲ್ಲ ಅವ್ರಿಗೆ ನಾವು ದುಡ್ಡು ಮತ್ತು ಈ ಸೀರೆನ ಹಿಂದಿನ ದಿವಸ ಹೋಗಿ ಒಪ್ಪಿಸಿ ಬರಬೇಕು. ಅವರು ಅಭಿಷೇಕದ ಸಾಮಾನು ತೊಗೊಂಡು ಬಂದು ನೆಕ್ಸ್ಟ್ ಡೇ ಅಭಿಷೇಕ ಮಾಡಿ ನಾವು ಕೊಟ್ಟಂಥ ಸೀರೆನ ಉಡಿಸಿ ಪೂಜೆ ಮಾಡ್ತಾರೆ. ಸೊ ಈ ಥರ ನನಗೆಲ್ಲನೂ ಶುಕ್ರವಾರನ ಪೂಜೆ ಆಗುವ ಹಾಗೆ ಹೇಳ್ಕೊಟ್ಟು ಬಂದ್ಬಿಡು ಅಂತ ಹೇಳಿ ದುಡ್ಡು ಮತ್ತು ಸೀರೆನ ಈಗ ಅವ್ವ ಕೈಯಾಗ ಬಂದಿದ್ಲಲ್ಲ ಹೆಂಗೂ ಒಪ್ಪಿಸ್ಬಿಟ್ಟಿನಿ. ಇವತ್ತಿನ್ನೂ ಮಂಗಳವಾರ, ಸೊ ಗುರುವಾರ ಸಾಯಂಕಾಲ ಎಲ್ಲ ಒಪ್ಸಿದ್ಲಂದ್ರೆ ಶುಕ್ರವಾರ ಅವ್ರು ಪೂಜೆ ಮಾಡ್ತಾರಂತ ಹೇಳಿ. ಮತ್ತು ವಿಠಲ್ ರುಕ್ಮಿಣಿಗೆ ಏನೈತಿ ಬಟ್ಟೆ ಏನು ತೊಗೊಂಡು ಬಂದಿಲ್ಲ, ಬಟ್ ಅಲ್ಲಿನೂ ಕೂಡ ಅಭಿಷೇಕಕ್ಕೆ ಅಮೌಂಟ್ ಕೊಟ್ಟೀನಿ, ಅಭಿಷೇಕ ಮಾಡಿಸ್ತಾರ. ಅವ್ರಿಗೆ ಹೂವಿನ ಮಾಲೆ ತಂದು ಕೊಡ್ಬೇಕಂತ ಅದಷ್ಟು ಕೊಟ್ಟರೆ ಆಯಿತು. ಇವ್ರಿಗಂತೂ ಎಲ್ಲ ಅವರೇ ತಂದು ಮಾಡ್ತಾರ. ಸೊ ಇದು ಇಂಪಾರ್ಟೆಂಟ್ ಇರ್ತೈತಿ, ಮೊದಲಿಗೆ ದೇವ್ರ ಪೂಜೆ ಎಲ್ಲ ಆಗಬೇಕು, ಅದಕ್ಕೋಸ್ಕರ ಅದನ್ನು ಕೊಟ್ಟೀನಿ. ನಂತರದಲ್ಲಿ ನಮ್ದು ಏನೈತಿ ಶನಿವಾರದಿಂದ ನಮ್ಮದು ಸ್ಟಾರ್ಟ್ ಆಗ್ತೈತಿ, ಹೌದಲ್ವೇ? ಸೊ ಇದಿಷ್ಟು ನೋಡಿ.
ಸಪೋರ್ಟ್ ಮಾಡ್ರಿ ಚಂದಂಗ ನೋಡ್ರಿ ನಮ್ಮ ಮಗಳಿಗೆ.
ಹಾಂ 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 ನೋಡ್ರಿ ಹೇಳಾಕತ್ತಾರ.
ಇಷ್ಟ ನಾ ಬೇಡ್ಕೊಳ್ಳೋದು. ಎಷ್ಟ್ ಕಷ್ಟ ಬಿಟ್ಟು ಮನಿ ಹಾಕ್ಯಾಳ, ಎಷ್ಟ್ ಕಷ್ಟ ಬಿಟ್ಟು ಮಾಡಿಳ.
ಸಪೋರ್ಟ್ ಮಾಡ್ರಿ.
ಸಪೋರ್ಟ್.
ಹೊಸ ಮನೆಯೊಳಗೆ ಇನ್ನೂ ಹೆಚ್ಚಿನ ಒಂದು ಸಬ್ಸ್ಕ್ರೈಬರ್ ಆಗ್ಲಿ, ಹೆಚ್ಚಿನ ಒಂದು ವ್ಯೂಸ್ ಬರ್ಲಿ, ಚಾನಲ್ ಗ್ರೋ ಆಗ್ಲಿ.
ಮನಿ ಮಾಡಿದ್ದೆಲ್ಲ ಒಂದಿಟ್ಟು ಹರ್ಕೊಳ್ಳಿ ಚಂತಂಗ.
ಹಾಂ, ಹೆಲ್ಪ್ ಆಗಲಿ ಅಂತ ಹೇಳಿ.
ಹೆಲ್ಪ್ ಆಗಲಿ.
ಹಾಂ, ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನನಗೂ ಹೆಲ್ಪ್ ಆಗಲಿ.
ಹಾಂ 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 ಹಾಂ
ನಾನು ಎಲ್ಲ ಮುಗಿದು ಬಿಡಲಿ, ಆಗಲೆಲ್ಲ ಆಗುವಂಥದ್ದಲ್ಲ ಅಂತ ನಾನು ಸ್ವಲ್ಪ ಹೆಚ್ಚಿನ ಒಂದು ಭಾರನ ಹೊತ್ಕೊಂಡೇನಿ. ಅಲ್ಲೆಲ್ಲಿ ಇಸ್ಕೊಂಡು ಅವ್ವ ಬ್ಯಾಡ ಅಂದ್ಲು, ಇದ್ದಿದ್ರಾಗ ಮಾಡ್ಕೊಂಡು ಹೋಗಂದ್ಲು.
ಹ್ಞೂ ಹ್ಞೂ
ಆದ್ರೆ ಒಂದೇ ಸಲ ಆಗ್ತಿದ್ ಬಿಡುವ, ಬೇಡ, ನಾ ಹೆಂಗಾರ ಕಷ್ಟ ಬಿದ್ದು ನಾ ಎಲ್ಲ ಸಾಲ ಇದು ಮಾಡ್ಕೊಳ್ತೀನಿ ತಗೋ ಅಂಥೇಳಿ ನಾನು ಸ್ವಲ್ಪ ಒಂದು 2-3 ಲಕ್ಷ ಸನೇಕ ಮಾಡ್ಕೊಂಡೇನಿ.
ಹ್ಞೂ
ನೋಡೋಣ ಅಂತ, ಶಕ್ತಿ ಇದ್ರೆ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಏನು ದೊಡ್ಡದಲ್ಲ ಅಷ್ಟೇ.
ಹ್ಞೂ
ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ಸಪೋರ್ಟ್ ಇರಲಿ.
ಇರಲಿ.
ಹಾಂ,
ಹಾಂ, ನಮ್ಮ ಮಗಳನ್ನ ನಿಮ್ಮನ್ನ ಎಲ್ಲಾರನ್ನೂ ಭಾಳ ಇದನ್ನ ಮಾಡ್ಯಾಳಕಿ, ಸಪೋರ್ಟ್ ಮಾಡ್ರಿ.
ಸರಿ ಸ್ನೇಹಿತರೆ, ಹಾಂ, ಸಪೋರ್ಟ್ ಮಾಡಿರಿ ಅಷ್ಟೇ ಸ್ನೇಹಿತರೆ.
ಹಾಂ ಹ್ಞೂ.
Welcome back friends. ಅವ್ವ ಹೋದ್ಲು ಮನೆಗೆ. ಟೈಮ್ ಬಂದುಬಿಟ್ಟು 8:15 ಆಯ್ತು ಈಗ. ಯಾರೂ ಇಲ್ಲ, ನೋಡ್ತಾ ಇರ್ಬೋದು ಮನೆಯಲ್ಲಿ. ಇವತ್ತು ಮಗಳ ಸ್ಕೂಲ್ ಒಳಗೆ ಗ್ಯಾದ್ರಿಂಗ್ ಐತಿ. ಮತ್ತು ಆಕಿ ಪಾರ್ಟಿಸಿಪೇಟ್ ಕೂಡ ಮಾಡಾಳ ಇವತ್ತು ಡಾನ್ಸ್ ಒಳಗೆ. ಸೊ ಹೀಗಾಗಿ ಎಲ್ಲರೂ ಅಲ್ಲಿ ಹೋಗ್ಯಾರ ಗ್ಯಾದರಿಂಗಿಗೆ. ನಾ ಹೋಗಲಿಲ್ಲ, ಯಾಕೋ ಸ್ವಲ್ಪ ಆರಾಮ ಅನ್ನಿಸ್ಲಿಲ್ಲ ನನಗೆ, ಹೀಗಾಗಿ ಹೋಗ್ಲಿಲ್ಲ ನಾನು. ಈಗ ನೋಡ್ರಿ ಎಲ್ಲರೂ ಅಲ್ಲಿ ಹೋಗ್ಯಾರ. ಕಾವೇರಿನೂ ಹೋಗ್ಯಾಳ, ತಂಗಿನೂ ಹೋಗ್ಯಾಳ, ಮಗ ತನು ಎಲ್ಲರೂ ಕೂಡ ಹೋಗ್ಯಾರ. 8:15 ಆಯ್ತು ಈಗ. ಸೊ ನಾಳೆಗೆ ದೋಸಕ್ಕೆ ಹಾಕ್ಯಾರ. ಅದನ್ನೆಲ್ಲ ಹಿಟ್ಟು ರುಬ್ಬಿದೆ. ಅವ್ವ ಬರೋಕಿನ ಮುಂಚೆನೇ ಹಿಟ್ಟು ರುಬ್ಬಿದ್ದೆ ನಾನು. ಹಿಟ್ಟು ರುಬ್ಬಿ ಈಗ ಅಡುಗೆಗೆ ಇಟ್ಕೊಂಡಿನಿ. ಅಡುಗೆಗೆ ಜುನ್ಕ ಮಾಡಕತ್ತೀನಿ. ಕಡಲೆ ಹಿಟ್ಟಿನ ಜುನ್ಕ, ಚಪಾತಿ, ಅನ್ನ. ಸೊ ಜುನ್ಕ ಮಾಡಿದ್ರೆ ಅನ್ನಕ್ಕೂ ಆಗ್ತೈತಿ, ರೊಟ್ಟಿಗೂ ಚಪಾತಿಗೂ ಆಗ್ತೈತಿ ಅಂತ ಹೇಳಿ. ಪಲ್ಯ ಯಾವುದು ಮಾಡಕತ್ತಿಲ್ಲ, ಅದಕ್ಕೆ ಮಸ್ತಾಗಿ ಜುನ್ಕ ಮಾಡಿಬಿಡ್ತೇನೆ. ನಮ್ಮೆಲ್ಲರ ಫೇವ್ರೇಟ್ ಜುನ್ಕ ಮಾಡಿ ಈಗ ಅನ್ನಕ್ಕೆ ಇಟ್ಟೀನಿ. ನಂತರ ಜುನ್ಕ ಮಾಡಿ ಚಪಾತಿ ಮಾಡೋದಂತ ಹೇಳಿ. ಸೊ ಈ ರೀತಿಯಾಗಿ ರಾತ್ರಿದ ಅಡುಗೆಗೆ ಪ್ರಿಪ್ರೇಷನ್ ಮಾಡಾಕತ್ತೆ ನೋಡ್ರಿ. ಅದ್ರ ಜೊತೆಗೆ ಒಂದೊಂದಾಗಿ ನೋಡ್ತಾ ಇದ್ರಲ್ಲ ಗೃಹ ಪ್ರವೇಶ ತಯಾರಿ. ಒಂದಿನ ಶಾಪಿಂಗ್ ಆಯಿತು, ಒಂದಿನ ಗ್ರೋಸರಿದಾಯಿತು. ಸೊ ಇದೇ ಥರ ನಡೆದೈತಿ. ನಾನು ಕೂಡ ಇನ್ನೂ ಒಂದು ಸ್ವಲ್ಪ ಕಾಲ್ ಮಾಡಬೇಕು ರಿಲೇಟಿವ್ಸಿಗೆಲ್ಲ, ಊರ್ನಾಗಿರೋರಿಗೆಲ್ಲ ಮಾಡಬೇಕು. ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರಿಗೆಲ್ಲರಿಗೂ ಕಾಲ್ ಮಾಡೇನಿ. ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ ಅಂತ ಹೇಳಾರ. ಯಾಕಂದ್ರೆ ಮುಹೂರ್ತಗಳ ಕಡಿಮೆ ಇರೋ ಕಾರಣ ಹೆಚ್ಚು ಕಡಿಮೆ ಭಾಳ ಫಂಕ್ಷನ್ಸ್ ಅದಾವ. ಹಿಂಗಾಗಿ ಮತ್ತು ಫ್ಯಾಮ್ಲಿ ಫಂಕ್ಷನ್ಸ್ ಇದ್ರೆ ಬಿಟ್ಟು ಬರೋದು ಕಷ್ಟ ಒಂದು ರೀಸನು. ಮತ್ತು ಅಗ್ದಿ ದೂರದಲ್ಲಿ ಇರುವಂಥ ಸಬ್ಸ್ಕ್ರೈಬರ್ಸು ಬರೋದನ್ನು ತುಂಬಾನೇ ಕಷ್ಟ, ನನಗೆ ಅರ್ಥ ಆಗ್ತೈತಿ. ಆದ್ರೆ ಏನಂದ್ರೆ ಬರಂಗಿಲ್ಲಲ್ಲಪ್ಪ ಅನ್ನೋದೊಂದು ಬೇಜಾರಾಗಕತ್ತೈತಿ. ಆದ್ರೆ ಅನಿವಾರ್ಯ ಅಲ್ಲ, ಏನು ಮಾಡಕ್ ಬರಂಗಿಲ್ಲ. ಈಗ ಬೆಂಗಳೂರು, ಪುನಾ ಮತ್ತು ದಾವಣಗೆರೆ ಎಲ್ಲೆಲ್ಲೋ ಇದಾರ ಸ್ನೇಹಿತರು. ಎಲ್ಲ ಕಡೆಯಿಂದ ಬರೋದು ಅಷ್ಟೊಂದು ಏನಂತೀರಿ ಈಸಿ ಅಲ್ಲ ಅಂತ ಹೇಳಿ, ಹೌದಲ್ರಿ? ನನಗೂ ಅರ್ಥ ಆಕೈತಿ. ಸೊ ಯಾರಿಗೆಲ್ಲ ಇದಾಕೈತಿ, ಎಲ್ಲರೂ ಬರ್ರಿ ಅಂತ ಕೇಳ್ಕೊಳ್ತೀನಿ. ಸಾಧ್ಯದಷ್ಟು ಟ್ರೈ ಮಾಡ್ರಿ ಬರಾಕ, ಖುಷಿ ಆಗ್ತೈತಿ ನನಗಷ್ಟೇನ. ಅದ್ರ ಜೊತೆಗೆ ಹೇಳಿದ್ನೆಲ್ಲ, ಇನ್ನೊಂದು ಸ್ವಲ್ಪ ರಿಲೇಟಿವ್ಸಿಗೆ ಕಾಲ್ ಮಾಡಬೇಕು. ಇನ್ನೊಂದು ಚೂರು ಶಾಪಿಂಗ್ ಬಾಕಿ ಐತಿ, ಶಾಪಿಂಗ್ ಮಾಡಬೇಕು. ಮೀನ್ಸ್ ಅಂದ್ಕೊಂಡಿದ್ದೆ ಏನು ಎಲ್ಲನೂ ತರಬೇಕು, ಎಲ್ಲರಿಗೂ ಉಡಿಸ್ಬೇಕು, ತೊಡಸ್ಬೇಕು, ಅದೊಂದು ಖುಷಿ ಅಂತ. ಬಟ್ ನನ್ನ ಶಕ್ತಿ ಸದ್ಯಕ್ಕೆ ಹಾಗಿಲ್ಲ. ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ನನ್ನ ಮನೆಗೆ ಬಂದಾಗ ನಾನು ಅವ್ರಿಗೆಲ್ಲರಿಗೂ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ. ಈಗಂತೂ ತಂದೆ ತಾಯಿ ಮಕ್ಕಳಿಗೆ ಬಿಡಕ್ಕೆ ಬರಂಗಿಲ್ಲಲ್ಲ, ಅವ್ರಿಗೆ ಅಷ್ಟು ತೊಗೊಂಡು ಬಂದೀನಿ. ಮತ್ತು ಯಾರಿಗೆಲ್ಲ ಏನು ತಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಂತ. ಸೊ ಬ್ಲಾಗ್ನ ನೋಡ್ತಾ ಇರ್ರಿ, ತುಂಬಾ ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ಸ್ ಎಲ್ಲ ಬರೋ ಇದಾವೆ. ಮತ್ತು ಈಗಂತೂ ಇನ್ನು ನಂತರ ಅಂತೂ ನಿಮ್ಗೆ ಗೊತ್ತೈತಿ ಎಷ್ಟು ಕಷ್ಟಪಟ್ಟು ನಾನು ಮನೆನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಂತ. ಅದೆಲ್ಲ ನನಗೆ ಸರಳ ಆಗಬೇಕು ಅಂದ್ರೆ ನೀವು ಎಲ್ಲರೂ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡ್ಬೇಕು ನನಗೆ. ಆದಷ್ಟು ಇನ್ನೂ ಎಲ್ಲರೊಂದಿಗೆ ಶೇರ್ ಮಾಡಿರಿ ವಿಡಿಯೋನ. ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಲಿ, ವ್ಯೂಸ್ ಜಾಸ್ತಿ ಆಗಲಿ, ನನ್ನ ಒಂದು ಚಾನಲ್ ಇನ್ನೂ ಕೂಡ ಗ್ರೋ ಆಗಲಿ. ಅದರಿಂದ ನನಗೆ ತುಂಬಾ ಹೆಲ್ಪ್ ಆಕೈತಿ ನನ್ನ ಜೀವನಕ್ಕೆ. ಅಷ್ಟೇ ಕೇಳ್ಕೊಳ್ಳೋದು ಸ್ನೇಹಿತರೆ, ಮತ್ತೇನಿಲ್ಲ. ಮತ್ತು ಯಾರೆಲ್ಲ ನನ್ನ ಸ್ನೇಹಿತರು ಇದುವರೆಗೆ ಸಪೋರ್ಟ್ ಮಾಡ್ತಾ ಬಂದಿರಿ ಅವ್ರಿಗಂತೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಸರಿ ಸ್ನೇಹಿತರೆ, ನಾನು ಕೂಡ ಈಗ ಸ್ವಲ್ಪ ಜುನ್ಕ ಮಾಡಿಕೊಂಡು ಚಪಾತಿ ಮಾಡ್ತೀನಿ. ನಂತರದಲ್ಲಿ ನಿಮ್ಮ ಜೊತೆ ನಾನು ತಂಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ಲಂದ್ರೆ ಮಗಳ ಸ್ಕೂಲಿನ ಫಂಕ್ಷನ್ ಕೂಡ ಇದೇ ಬ್ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮಗಳು ಯಾವ ರೀತಿ ಡಾನ್ಸ್ ಮಾಡಿದ್ಲು ಮತ್ತು ಅವರು ಸ್ಕೂಲ್ ಫಂಕ್ಷನ್ ಯಾವ ರೀತಿ ಎಲ್ಲ ಆಯಿತು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮೊದ್ಲಿಗೆ ಏನಪ್ಪಾ ಅಂದ್ರೆ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡಕತ್ತೀರಿ ಅಥವಾ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡಿರಿ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೂ ಕೂಡ ತಕ್ಷಣ ಬಂದು ತಲುಪ್ತಾವು. ಆವಾಗ ನೀವು ಕೂಡ ತಕ್ಷಣ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ಬೋದು. ಅದಕ್ಕೋಸ್ಕರ ತಪ್ಪದೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಬಿಡ್ರಿ. ಸರಿ ಸ್ನೇಹಿತರೆ, ಕೈಯಾಗ ಹಿಡ್ಕೊಂಡೀನಿ, ಈ ಕೈಯಾಗೊಮ್ಮೆ ಆ ಕೈಯಾಗೊಮ್ಮೆ ಹಿಡಿಯೋದಾಗ್ತೈತಿ. ಸರಿ ಸ್ನೇಹಿತರೆ, 8:30 ಆಗ್ತಾ ಬಂತು. ನಾನು ಕೂಡ ಸ್ವಲ್ಪ ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ. ಅದ್ರ ಜೊತೆಗೆ ನೋಡ್ರಿ, ಇಲ್ಲಿ ಹಿಟ್ಟು ರುಬ್ಬಿದೆ. ಹಿಟ್ಟು ರುಬ್ಬಿಟ್ಟೀನಿ, ಎಲ್ಲ ಮಸ್ತಾಗಿ ಮಿಕ್ಸ್ ಮಾಡಿ ಇಟ್ಟೀನಿ. ನಾಳೆಗೆ ದೋಸೆ ಅಥವಾ ಪಡ್ಡು ಮಾಡೋದಂಥೇಳಿ. ಸೊ ಹಿಟ್ಟು ರುಬ್ಬಿಟ್ಟೀನಿ, ಇಲ್ಲೇ ಅನ್ನಕ್ಕೆ ಇಟ್ಟೀನಿ, ಜಸ್ಟ್ ಅನ್ನ ಮಾಡೋಕೆ ಇಟ್ಟೀನಿ. ಈಗೇನಾಯ್ತಪ್ಪ, ಇಲ್ಲಿ ನೋಡ್ರಿ, ಜುನ್ಕ ಮಾಡಲಿಕ್ಕೆ ಟೊಮೆಟೊ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ. ಅವನ್ನೀಗ ಕಟ್ ಮಾಡ್ಕೊಂಡು ಬಂದು ಒಗ್ಗರಣೆ ಕೊಡ್ಬೇಕು ಜುನ್ಕಕ್ಕೆ. ಜುನ್ಕ ಮಾಡಿ ಇಲ್ಲೇ ಫ್ರಿಜ್ನಾಗಿಂದ ಗೋಧಿ ಹಿಟ್ಟು ಕೂಡ ಎತ್ತಿಟ್ಟೀನಿ, ನೋಡ್ತಾ ಇರ್ಬೋದು ಚಪಾತಿ ಮಾಡೋಕ್ಕೆ. ಸೊ ಜುನ್ಕ ಮಾಡಿ ಆದ ನಂತರ ಊಟ ಟೈಮಿಗೆ ಚಪಾತಿ ಮಾಡೋದು. ನೋಡಿರಿ, ಕರಿಬೇವು ಕೊತ್ತಂಬರಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಸೊ ಇಷ್ಟು ನಡೆದೈತಿ. ಇದರ ಜೊತೆಗೆ ಇವತ್ತಿನ ಪೂಜೆ ಕೂಡ ತೋರಿಸ್ತೀನಿ ನೋಡ್ರಿ. ಸೊ ಇವತ್ತು ಮಂಗಳವಾರ. ಸೊ ಪೂಜೆ ನೋಡ್ರಿ, ಈಗ ಸಾಯಂಕಾಲದ ದೀಪ ನನ್ನ ಮಗ ಹಚ್ಚಾನ ಇವತ್ತು ದೀಪ, <laughs> ಚಿಂಟು.
ನೋಡ್ರಿ, ಹೂವಿದ್ರೆ ಚಂದ ಪೂಜೆ ಅಲ್ವಾ, ಚೆನ್ನಾಗಾಗೈತೆ ಪೂಜೆ. ಅದನ್ನು ಕೂಡ ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆ. ಈಗ ನಿಮ್ಗೆ ತೋರಿಸಿದೆ ಅಲ್ಲ, ಸೊ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರ್ಸಾತೀನಿ ನೋಡ್ರಿ. ಅನ್ನಕ್ಕೆ ಇಟ್ಟೀನಿ, ಇಲ್ಲೆಲ್ಲ ಹಿಟ್ರು ಬಿಟ್ಟೀನಿ, ಇದ್ದಷ್ಟು ಪಾತ್ರೆನೂ ತೊಳೆದಿಟ್ಟೀನಿ. ಈಗ ಅರ್ಬಿ ತಂದಿಟ್ಟ ನಮ್ಮ ಮಗ, ಸಾಯಂಕಾಲನ ತಂದಿಟ್ಟಾನ. ಅವ್ರು ಹೋದ್ಮೇಲೆ ಇದೆಷ್ಟೆಲ್ಲ ಮಾಡ್ದೆಲ್ಲ. ಇನ್ನೂ ಕೂಡ ಅವ್ವ ಬಂದ್ಲ, ಅವ್ವನ ಜೊತೆ ಸ್ವಲ್ಪ ಮಾತಾಡ್ಕೋತ ಕೂತೆ. ಈಗ ಬಟ್ಟೆ ಮಡಚ್ಬೇಕು ಅವನ್ನ ನೋಡ್ರಿ. ಒಣಗಿದ ಬಟ್ಟೆ ಎಲ್ಲ ಮಡಚಿ ಅವ್ರ ಜಾಗಕ್ಕೆ ಇಡಬೇಕು, ಅದ್ರ ಜೊತೆಗೆ ಅಡುಗೆ ಮಾಡ್ಕೋಬೇಕು. ಸೊ ಇಷ್ಟು ಕೆಲಸ ಆಯ್ತು ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಜುನ್ಕ ಮಾಡಿದೆ ನೋಡ್ರಿ. ನೋಡ್ರಿ, ಕಡಲೆ ಹಿಟ್ಟಿನ ಜುನ್ಕ. ಸೊ ನಮ್ಮೆಲ್ಲರ ಫೇವ್ರೇಟ್ ಇದೆ. ಬಿಸಿ ಬಿಸಿ ಚಪಾತಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ಅನ್ಬೋದು. ಬಿಸಿ ಬಿಸಿ ಚಪಾತಿ, ರೊಟ್ಟಿ, ನಾನು ಎರಡಕ್ಕೂ ಅಂದರೆ ಬಿಸಿ ಚಪಾತಿ ಮತ್ತು ಅನ್ನಕ್ಕಾಗುವಾಗೆ ಮಾಡಿದ್ದೀನಿ. ಈಗ ರಾತ್ರಿ ಊಟಕ್ಕೆ ಹೇಳಿದೆ ನಿಮ್ಗೆ ಜುನ್ಕ ಮಾಡ್ತೀನಿ ಅಂತ. ಸೊ ಜುನ್ಕ ಕೂಡ ರೆಡಿ ಆಯಿತು, ಅನ್ನ ಕೂಡ ರೆಡಿ ಆಗೈತಿ. ಚಪಾತಿ ಒಂದು ಮಾಡಬೇಕು, ನಂತರ ಮಾಡ್ತೀನಿ. ಈಗ ಟೈಮ್ ಆಗೈತಿ, ಮಾಡ್ತೀನಿ ಈಗ. ಅದಕ್ಕಿಂತ ಮುಂಚೆ ಇನ್ನೂ ಯಾರೂ ಬಂದಿಲ್ಲ. ಅದಕ್ಕಿಂತ ಮುಂಚೆ ನೋಡಿರಿ, ಇಷ್ಟು ಎಲ್ಲ ಬಟ್ಟೆ ಮಡ್ಚೇನಿ, ಅವಕ್ಕೂರ್ ಪ್ಲೇಸಿಗೆಲ್ಲ ಇಡಬೇಕು ಅವನ್ನ. ಟೈಮ್ ಎಕ್ಸಾಕ್ಟ್ 9 ಗಂಟೆ, ಯಾಕಂದ್ರೆ 10 ನಿಮಿಷ ಮುಂದೆ ಐತದ. 9 ಗಂಟೆ ಆಯ್ತು ಈಗ. ಈಗ ಊಟದ ಟೈಮ್ ಆಗೇ ಬಿಡ್ತೈತಿ. ನಾ ಚಪಾತಿ ಮಾಡೋದ್ರೊಳಗೆ ಸೊ ಚಪಾತಿ ಮಾಡಿಬಿಡ್ತೀನಿ.
ಸ್ನೇಹಿತರೆ, ಹೆಂಗೆ ಅನ್ನಿಸ್ತು ಈ ಒಂದು ಲಾಗ್ ಅಂತ ಕೇಳ್ತೀನಿ ನೋಡ್ರಿ. ಯಾಕಂದ್ರೆ ಅವಾಗೂ ಒಂದು ಇಂಪಾರ್ಟೆಂಟ್ ಕೆಲಸನೂ ವಹಿಸಿದೆ ನಾನು. ಮಗಳದನ್ನು ಆ್ಯನ್ಯುವಲ್ ಡೇನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ರುಟೀನ್ ಹೇಗಿರುತ್ತೆ ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ. ಇಷ್ಟ ಆದರೆ ಖಂಡಿತ ತಪ್ಪದನ್ನು ನೀವು ಒಂದು ಲೈಕ್ ಕೊಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ ವಿಡಿಯೋನ. ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಸಪೋರ್ಟ್ ಮಾಡ್ತಾ ಇದ್ದೀರಿ, ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಸರಿ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಒಂದು ಲಾಗ್ನ ಎಂಡ್ ಮಾಡಕತ್ತೀನಿ ನಾನು. ಮುಂದಿನ ಮತ್ತೊಂದು ಲಾಗ್ ಒಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಕಾಯ್ತಾ ಇರಿ. ಮುಂದಿನ ಎಲ್ಲ ವಿಡಿಯೋಗಳನ್ನು ಕೂಡ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್, ಗುಡ್ ನೈಟ್.